Guarantee News ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ವೀರೇಶ್ ದಾನಿ. CM Siddaramaiah ನವರು ಮುಖ್ಯಮಂತ್ರಿಯಾಗಿ 2.5 ವರ್ಷಗಳ ಕಾಲ ಯಶಸ್ವಿಯಾಗಿ ಅಧಿಕಾರವನ್ನ ಪೂರ್ಣಗೊಳಿಸಿದ ಬೆನ್ನಲ್ಲೇ ಇದೀಗ ರಾಜ್ಯ ಸಚಿವ ಸಂಪುಟ ಪುನರ್ರಚನೆಗೆ ಹೈಕಮಾಂಡ್ ನಾಯಕರ ಬಳಿ ಒಪ್ಪಿಗೆಯನ್ನ ಪಡೆದುಕೊಳ್ಳಿಕ್ಕೆ ಮುಂದಾಗ್ತಾ ಇದ್ದಾರೆ. 3 ದಿನಗಳ ಹಿಂದೆ ಅಷ್ಟೇ AICC ನಾಯಕರಾಗಿರ್ತಕ್ಕಂಥ Rahul Gandhi ಅವರನ್ನ ಭೇಟಿಯಾಗಿದ್ದಂತಹ CM Siddaramaiah ನವರು ರಾಜ್ಯದಲ್ಲಿ ಸಚಿವ ಸಂಪುಟ ಪುನರ್ರಚನೆಗೆ ಅನುಮತಿಯನ್ನ ಕೊಡಬೇಕು ಅಂತ ಹೇಳಿ ಅವರ ಜೊತೆಗೂ ಸಹ ಸಾಕಷ್ಟು ಸಮಯಗಳ ಕಾಲ ಚರ್ಚೆಯನ್ನು ಸಹ ಮಾಡಿದ್ರು. Rahul Gandhi ಯು ಸಹ ರಾಜ್ಯದಲ್ಲಿ ಸಚಿವ ಸಂಪುಟ ಪುನರ್ರಚನೆಯನ್ನ ಮಾಡುವ ವಿಚಾರಕ್ಕೆ ಸಂಬಂಧಿಸಿದಂತೆ AICC ಅಧ್ಯಕ್ಷರಾಗಿರ್ತಕ್ಕಂಥ Mallikarjun Kharge, ರಾಜ್ಯ ಕಾಂಗ್ರೆಸ್ ಉಸ್ತುವಾರಿಯಾಗಿರ್ತಕ್ಕಂಥ ರಣದೀಪ್ ಸಿಂಗ್ ಸುರ್ಜೇವಾಲಾ, AICC ಕಾರ್ಯದರ್ಶಿಯಾಗಿರ್ತಕ್ಕಂಥ ವೇಣುಗೋಪಾಲ್ ಅವರ ಜೊತೆಗೆ ಚರ್ಚೆಯನ್ನ ಮಾಡಿ ನೀವು ಸಚಿವ ಸಂಪುಟವನ್ನ ಪುನರ್ರಚನೆ ಮಾಡಬಹುದು ಅಂತ ಹೇಳಿ Rahul Gandhi ಅವರು CM Siddaramaiah ನವರಿಗೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ರು. Rahul Gandhi ಅವರ ಸೂಚನೆಯ ಮೇರೆಗೆ CM Siddaramaiah ನವರು AICC ಅಧ್ಯಕ್ಷ Mallikarjun Kharge ಅವರನ್ನ ನಿನ್ನೆ ದೆಹಲಿಯಲ್ಲಿ ಸುದೀರ್ಘ ಸಮಯಗಳ ಕಾಲ ಅವರ ಜೊತೆಗೂ ಸಹ ಚರ್ಚೆಯನ್ನ ಮಾಡೋದ್ರ ಜೊತೆಗೆ ಸಚಿವ ಸಂಪುಟ ಪುನರ್ರಚನೆ ಮಾಡೋದ್ರ ಕುರಿತಾಗಿ ಸಾಕಷ್ಟು ಸಮಯಗಳ ಕಾಲ ಚರ್ಚೆಯನ್ನ ಮಾಡಿದ್ದಾರೆ. ಸಚಿವ ಸಂಪುಟದಲ್ಲಿ ಯಾರೆಲ್ಲ ಸಚಿವರುಗಳನ್ನ ಕೈ ಬಿಡಬೇಕು, ಸಚಿವ ಸಂಪುಟಕ್ಕೆ ಯಾವ ಶಾಸಕರುಗಳನ್ನ ಸೇರ್ಪಡೆ ಮಾಡಿಕೊಳ್ಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಿಸಿದಂತೆ CM Siddaramaiah ನವರು Mallikarjun Kharge ಅವರ ಜೊತೆಗೆ ಚರ್ಚೆಯನ್ನ ಮಾಡಿದ್ದಾರೆ. ಆದ್ರೆ DCM DK Shivakumar ಅವರು ಮಾತ್ರ ಸಚಿವ ಸಂಪುಟ ಪುನರ್ರಚನೆಯ ವಿಚಾರದಲ್ಲಿ ಸಾಕಷ್ಟು ತಗಾದೆಯನ್ನು ತೆಗೆದು ಹೈಕಮಾಂಡ್ ನಾಯಕರುಗಳ ಮುಂದೆ ಇದೀಗ ತಮ್ಮ ಹಕ್ಕನ್ನ ಮಂಡಿಸಿರುವುದು ಸಾಕಷ್ಟು ವಿಶೇಷವಾಗಿರುವಂತದ್ದು. ಅಧಿಕಾರ ಹಂಚಿಕೆಯ ಒಪ್ಪಂದದ ಪ್ರಕಾರವೇ ನನಗೆ ಒಂದು ಅವಕಾಶವನ್ನ ಮಾಡಿಕೊಡ್ಲೇಬೇಕು. CM Siddaramaiah ನವರು ರಾಜ್ಯದಲ್ಲಿ 2.5 ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ಪೂರ್ಣಗೊಳಿಸಿದ್ದಾರೆ. ಹೀಗಾಗಿ ಈ ಸಮಯದಲ್ಲಿ ಸಚಿವ ಸಂಪುಟ ಪುನರ್ರಚನೆಯನ್ನ ಮಾಡದೇನೆ ನನಗೆ ಒಂದು ಅವಕಾಶವನ್ನ ಮಾಡಿಕೊಡ್ಬೇಕು. ಯಾಕಂತಂದ್ರೆ ಹೈಕಮಾಂಡ್ ಮಟ್ಟದಲ್ಲೇ ಅಧಿಕಾರ ಹಂಚಿಕೆ ವಿಚಾರಕ್ಕೆ ಸಂಬಂಧಿಸಿದಂತೆ ಒಪ್ಪಂದ ಆಗಿದೆ. ಹೀಗಾಗಿ ನನಗೆ ಮುಖ್ಯಮಂತ್ರಿ ಆಗ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡಿ ಅಂತ ಹೇಳಿ DCM DK Shivakumar ಅವರು AICC ಅಧ್ಯಕ್ಷ Mallikarjun Kharge ಅವರ ಮುಂದೆ ತಮ್ಮ ಹಕ್ಕನ್ನ ಮಂಡನೆ ಮಾಡಿದ್ದಾರೆ. ಅದರ ಜೊತೆಗೆ Mallikarjun Kharge ಅವರ ಮುಂದೆನೂ ಸಹ DCM DK Shivakumar ಅವರು ತಮ್ಮ ಪಟ್ಟನ್ನ ಸಡಲಿಸ್ತಾ ಇಲ್ಲ. ಯಾಕಂತಂದ್ರೆ ರಾಜ್ಯದಲ್ಲಿ ನಾನು 2023ರ ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲಿ ಪಕ್ಷವನ್ನ ಕಟ್ಟಿದ್ದೇನೆ. ರಾಜ್ಯದಲ್ಲಿ 136 ಸ್ಥಾನಗಳನ್ನ ಗೆಲ್ಲಿಸಿಕೊಂಡು ಬರೋದ್ರಲ್ಲಿ ನನ್ನ ಶ್ರಮ ಸಾಕಷ್ಟು ಇದೆ. ಹೀಗಾಗಿ ನನ್ನ ಶ್ರಮಕ್ಕೆ ಫಲವೇನು ಅನ್ನೋ ಒಂದು ಹಕ್ಕನ್ನ ಇದೀಗ AICC ಅಧ್ಯಕ್ಷ Mallikarjun Kharge ಅವರ ಮುಂದೆ ಆ ಹಕ್ಕನ್ನ ಮಂಡಿಸಿ ಬಂದಿರುವಂತದ್ದು. ಮತ್ತು ಅಧಿಕಾರ ಹಂಚಿಕೆ ವಿಚಾರ ಪ್ರಸ್ತಾಪಕ್ಕೆ ಸಂಬಂಧಿಸಿದಂತೆ ಹೈಕಮಾಂಡ್ ನಾಯಕರುಗಳ ಸ್ಪಷ್ಟವಾದಂಥ ನಿರ್ಧಾರ ಬಹಿರಂಗ ಆಗುವವರೆಗೂ ಸಹ ಯಾವುದೇ ರೀತಿಯಾದಂಥ ಸಚಿವ ಸಂಪುಟ ಪುನರ್ರಚನೆ ಬೇಡವೇ ಬೇಡ ಅಂತ ಹೇಳಿ AICC ಅಧ್ಯಕ್ಷರ ಮುಂದೆ DCM DK Shivakumar ಅವರು ಹಕ್ಕನ್ನ ಮಂಡಿಸಿ ಇದೀಗ ಮರಳಿ ಬೆಂಗಳೂರಿಗೆ ಆಗಮಿಸಿದ್ದಾರೆ. ಆದ್ರೆ DCM DK Shivakumar ಅವರು ಸಚಿವ ಸಂಪುಟ ಪುನರ್ರಚನೆಗೆ ಸದ್ಯಕ್ಕೆ ಮಾತ್ರ ಯಾವುದೇ ರೀತಿಯಾದಂಥ ಉತ್ಸುಕತೆಯನ್ನ ತೋರ್ತಾ ಇಲ್ಲ.
ಹೀಗಾಗಿ DCM DK Shivakumar ಅವರನ್ನ ಭೇಟಿಯಾದಂಥ ಸಂದರ್ಭದಲ್ಲಿ Mallikarjun Kharge ಅವರು ಸಹ DCM DK Shivakumar ಅವರಿಗೆ ಕೆಲವು ಸಲಹೆ ಮತ್ತು ಸೂಚನೆಗಳನ್ನು ಸಹ ಕೊಟ್ಟಿರುವುದು ಸಾಕಷ್ಟು ವಿಶೇಷ ಅಂತ ಹೇಳ್ಬೋದು. ನೀವು ಪಕ್ಷಕ್ಕಾಗಿ ದುಡಿದಿದ್ದೀರಾ, ಪಕ್ಷಕ್ಕಾಗಿ ನೀವು ಜೈಲನ್ನು ಸಹ ಹೋಗ್ಬೇಕಾದಂತ ಅನಿವಾರ್ಯತೆ, ಆ ಎಲ್ಲ ಕ್ಷಣಗಳ ನೆನಪು ಸಹ ಹೈಕಮಾಂಡ್ ನಾಯಕರುಗಳ ಗಮನಕ್ಕೆ ಇದೆ. ಹೀಗಾಗಿ ಸದ್ಯಕ್ಕೆ ಯಾವುದೇ ರೀತಿಯಾದಂಥ ತೀರ್ಮಾನವನ್ನಗಳನ್ನ ತೆಗೆದುಕೊಳ್ಬೇಡಿ ಮತ್ತು ದುಡುಕಿನ ನಿರ್ಧಾರವನ್ನ ತೆಗೆದುಕೊಳ್ಳಾರ್ದೇನೆ ಸದ್ಯಕ್ಕೆ ಸ್ವಲ್ಪ ದಿನಗಳ ಕಾಲ ಸಂಯಮದಿಂದ ಇರಿ ಅಂತ ಹೇಳಿ AICC ಅಧ್ಯಕ್ಷ Mallikarjun Kharge ಅವರು DCM DK Shivakumar ಅವರಿಗೆ ತಿಳಿ ಹೇಳಿದ್ದಾರೆ. ಹೀಗಾಗಿ DCM DK Shivakumar ಅವರು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂತಹ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅನ್ನೋದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇರುವಂತದ್ದು. ಯಾಕಂತಂದ್ರೆ DCM DK Shivakumar ಅವರು ಸಾಕಷ್ಟು ಸೈಲೆಂಟ್ ಆಗಿನೇ DCM CM ಸ್ಥಾನಕ್ಕಾಗಿ ತಮ್ಮ ಹಕ್ಕನ್ನ ಪ್ರತಿಪಾದನೆಯನ್ನ ಮಾಡ್ತಾ ಇದ್ದಾರೆ. ನಾನು ಪಕ್ಷಕ್ಕಾಗಿ ದುಡಿದಿದ್ದೇನೆ, ಪಕ್ಷಕ್ಕಾಗಿ ಶ್ರಮಿಸಿದ್ದೇನೆ, ಹೀಗಾಗಿ ನನಗೆ ಒಂದು ಅವಕಾಶವನ್ನ ಮಾಡಿಕೊಡ್ಲೇಬೇಕು ಅಂತ ಹೇಳಿ DCM DK Shivakumar ಅವರು ಹೈಕಮಾಂಡ್ ನಾಯಕರುಗಳ ಮುಂದೆ ತಮ್ಮ ಪಟ್ಟನ್ನ ಹಕ್ಕನ್ನ ಮಂಡಿಸಿ ಬಂದಿರುವಂತದ್ದು. ಹೀಗಾಗಿ ಹೈಕಮಾಂಡ್ ನಾಯಕರುಗಳು ಸದ್ಯಕ್ಕೆ ಯಾವ ರೀತಿಯಾದಂಥ ತೀರ್ಮಾನವನ್ನ ತೆಗೆದುಕೊಳ್ತಾರೆ ಅನ್ನೋದು ಒಂದ್ ಕಡೆ ಆದ್ರೆ, ಇನ್ನೊಂದು ಕಡೆ AICC ಅಧ್ಯಕ್ಷ Mallikarjun Kharge ಅವರು DCM DK Shivakumar ಅವರಿಗೆ ಸದ್ಯಕ್ಕೆ ಹೈಕಮಾಂಡ್ ನಾಯಕರುಗಳ ಅವರು ಬಿಹಾರ್ ಚುನಾವಣೆಯ ಸೋಲಿನಿಂದ ಸಾಕಷ್ಟು ಕಂಗೆಟ್ಟಿದ್ದಾರೆ. ಹೀಗಾಗಿ ಸದ್ಯಕ್ಕೆ ತಾವು ಯಾವುದೇ ರೀತಿಯಾದಂಥ ತೀರ್ಮಾನವನ್ನು ತೆಗೆದುಕೊಳ್ಬೇಡಿ, ಹೈಕಮಾಂಡ್ ಮಟ್ಟದಲ್ಲಿ ವಾತಾವರಣ ತಿಳಿ ಆಗುವವರೆಗೂ ಸಹ ಕಾಯ್ದಿರಲೇಬೇಕಾದಂಥ ಅನಿವಾರ್ಯತೆ ನಿಮಗಿದೆ ಅಂತ ಹೇಳಿ ಅವರಿಗೆ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ನವೆಂಬರ್ ಅಂತ್ಯದ ವೇಳೆಗೆ ಸಚಿವ ಸಂಪುಟ ಪುನರ್ರಚನೆಯ ವಿಚಾರ ಒಂದು ಕಡೆ ಚರ್ಚೆಗೆ ಬರುತ್ತೆ, ಇನ್ನೊಂದು ಕಡೆ DCM DK Shivakumar ಅವರು ಹೈಕಮಾಂಡ್ ನಾಯಕರುಗಳ ಮುಂದೆ ತಮ್ಮ ಶ್ರಮಕ್ಕೆ ಕೇಳಿರ್ತಕ್ಕಂತಹ ಫಲಕ್ಕೆ ಯಾವ ರೀತಿಯಾದಂತಹ ಫಲ ಸಿಗುತ್ತೆ ಅನ್ನೋದೇ ಇದೀಗ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿರುವಂತದ್ದು. ಕ್ಯಾಮರಾಮನ್ ಅಜಯ್ ಜೊತೆ ವೀರೇಶ್ ದಾನಿ, Guarantee News, ಬೆಂಗಳೂರು.